ಆಗಲಿ ಅಥವಾ ಸವದತ್ತಿ ಮತ್ತು ರಾಮದುರ್ಗ ಭಾಗದ ಜನರಿಗೆ ರೈಲ್ವೆ ಸೌಲಭ್ಯ ದೊರಕಿಸಿಕೊಡ್ಬೇಕು ಅನ್ನುವಂಥ ಒಂದು ಚಿಂತನೆಯನ್ನು ತಗೊಂಡು ಪ್ರಥಮವಾಗಿ ರಾಮದುರ್ಗ ನಗರವನ್ನು ಬಂದನ್ನು ಆಚರಿಸಿ ಸರ್ಕಾರ ಮತ್ತು ಸರ್ಕಾರದ ಪ್ರತಿನಿಧಿಗಳ ಗಮನ ಸೆಳೆದು ಜನ ಜಾಗೃತಿಯನ್ನು ಮನವರಿಕೆ ಮಾಡಿ ಈ ಯೋಜನೆ ಹೆಂಗೆ ನಿಂತೈತಂದ್ರೆ ಟಾಪ್ ಟಾಪ್ನಾಗ ನಿಂತೈತಿ. ಈಗ ಬರೇ ಹಿಂಗೆ ಹೊಡೆದು ಉಳಿಸ್ಬಿಡೋದು ಅಟ್ಟ ಕೆಲಸ ಐತಿ ಈಗ. ಈಗಾಗಲೇ ಮಾನ್ಯ general manager railway Mukul Sharan Mathur ಅವರು ಒಂದು ಪತ್ರವನ್ನು ಜಗದೀಶ್ ಶೆಟ್ಟರ್ ಅವ್ರಿಗೆ ಕೊಟ್ಟಾರ. ಹೋಸಲ ಆಗಿದ್ದ ತಪ್ಪನ್ನು ಪುನರ ಪುನರೆಚ್ಚರಿಸೋದಿಲ್ಲ, ಅದನ್ನು ಮತ್ತೆ ರಿಪೀಟ್ ಮಾಡಂಗಿಲ್ಲ. ಯೋಜನೆಗೆ ಅಗತ್ಯ ಇರುವಂಥ ಯೋಜನೆಯ ಪರವಾದಂಥ ಸಮೀಕ್ಷಾ ವರದಿಯನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡ್ತೀವೋ ಅಂತ ಹೇಳ್ಯಾರ. ಲೆಟರ್ ಐತೆ ನಮ್ಮ ಹತ್ರ, ಹಾಂ, ಅವ್ರು ಹೇಳಿದ್ದಾರೆ.
ಒಂಬತ್ತು ಹನ್ನೆರಡು.
ಅದರಂತೆ ನಮ್ಮ ಜಗದೀಶ್ ಶೆಟ್ಟರ್ ಅವರು ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಬೇಕಂತ ಹೇಳಿ ಪೂರಾ ಮನಸ್ಸಾರೆ ಭಕ್ತಿಪೂರ್ವಕವಾಗಿ ಜಗದೀಶ್ ಶೆಟ್ಟರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರನ್ನು ಕೂಡ ಅಪೀಲ್ ಮಾಡೀನಿ, ತಾವುಗಳು ಜಗದೀಶ್ ಶೆಟ್ಟರ್ ಅವರ ಪ್ರಯತ್ನಕ್ಕೆ ಕೈಗೂಡಿಸಬೇಕು. ಪಕ್ಷ ಭೇದ ಮರೆತು ತಾವುಗಳು ಅವರೇ ಅವ್ರಿಗೆ ಬೆಂಬಲಿಸಬೇಕು ಅಂತೇಳಿ ನಾ ಕರೆನೂ ಕೊಟ್ಟಿನಿ. ತಾವು ವಿಡಿಯೋದೊಳಗೂ ನೋಡಿರಬಹುದು. ಅದನ್ನು ಪೂರಾ ಕರ್ನಾಟಕದ ಎಲ್ಲ ಸಂಸದರುಗಳು ಬಹಳಷ್ಟು ಸೀರಿಯಸ್ ಆಗಿ ತಗೊಂಡಾರ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವರು ಒಂದು ಕಾರ್ಯಕ್ರಮಕ್ಕೆ ಬಾಗಲಕೋಟೆಗೆ ಬಂದಿದ್ರು, ಮೊನ್ನೆ ತೀರ್ಕೊಂಡ್ರು ನೋಡ್ರಿ ಅವರು.
ಮೆಟಿ.
ಪ್ರಭಾವಶಾಲಿ ನಾಯಕರುಗಳಿಗೆ ಅಂದ್ರೆ ಅವರು ಅಧಿಕಾರದಾಗ ಇಲ್ಲ ಅಂತ ತಿಳ್ಕೊರಿ, ಪಕ್ಷದ ಒಂದು ದೊಡ್ಡ ನಾಯಕತ್ವ ಅವ್ರಿಗೆ ಇದ್ರೆ ಅವ್ರಿಗೂ ಭೇಟಿಯಾಗಿ ಬರೇ ಲೋಕಾಪುರ್ ಟು ಧಾರವಾಡ, ಸವದತ್ತಿ ಯಲ್ಲಮ್ಮ, ರಾಮದುರ್ಗ ಈ ಇದರ ಬಗ್ಗೆ ಎಲ್ಲ ಕ್ಲಿಯರಿಫಿಕೇಶನ್ ಎಲ್ಲರಿಗೂ ಮಾಡೀನಿ. ಯಾರೂ ಒಬ್ಬರು ಇರೋದಿಲ್ಲ, ಎಲ್ಲರೂ ಇದರ ಪರವಾಗಿ ಇದ್ದಾರೆ. ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಸಂಸದರು ಸೇರಿ ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇದಕ್ಕೆ ಬೆಂಬಲ ಆಧಾರ. ಅದರಂತೆ ನಮ್ಮ ಮುಖ್ಯಮಂತ್ರಿ ಅವರು ಬಂಡಿಗಿನಿ ಅಂತ ಒಂದು ಇದು ಕಾರ್ಯಕ್ರಮ ಬಂದಿದ್ರು.
ಹ್ಞೂ ನಾನೇ ಸ್ವತಃ ಭೇಟಿಯಾಗಿ ಸವದತ್ತಿ ಯಲ್ಲಮ್ಮನ ಭಕ್ತರಿಗೆ, ಸಿರ್ಸಂಗಿ ಕಾಳಮ್ಮನ ಭಕ್ತರಿಗೆ, ಶಬರಿ ಕೊಳ್ಳದ ಭಕ್ತರಿಗೆ ಮತ್ತು ಗೊಡಚಿ ಈರಣ್ಣ ದೇವರ ಭಕ್ತರಿಗೆ, ಕರ್ನಾಟಕದೊಳಗೆ ಭಾರತ ದೇಶದೊಳಗೆ ಎರಡನೇ ಕಾಶಿ ಅಂತ ನಡೆಸ್ಕೊಂಡಂಥ ಈ ಕ್ಷೇತ್ರ ಇಲ್ಲಿ ಭಕ್ತರಿಗೆ ಅನುಕೂಲ ಆಗುವ ರೀತಿಯೊಳಗೆ ನೀವು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಈ ಯೋಜನೆ ಅನುಷ್ಠಾನಗೊಳಿಸಿದ್ರೆ ನಾನು ಭೂಮಿ ಕೊಡ್ತೀನಿ ಅಂತ ನೀವು ಹೇಳ್ರಿ ಅಂತ ಪತ್ರ ಕೊಟ್ಟಿದ್ದೆ. ಅದಕ್ಕೆ ಉತ್ತರನೂ ಅವ್ರು ನನಗೆ ಕೊಟ್ಟಾರ. ಆ ಉತ್ತರದೊಳಗೆ ತಮಗೆಲ್ಲ ಲೆಟರ್ ನಿಮ್ಮ ಕಡೆ ಇರಬೇಕದು. ಅದ್ರಾಗ ಅವ್ರು ಏನು ಕೇಳ್ಯಾರ, ರೈಲ್ವೆ ಮಾರ್ಗಗಳಿಗೆ ಒಂದು ನಮ್ಮ ಕರ್ನಾಟಕದೊಳಗೆ ಫಿಫ್ಟಿ ಫಿಫ್ಟಿ ಅಂತ ಐತಿ. ಅಂದ್ರೆ ಭೂಮಿ ಮತ್ತು ಯೋಜನೆಗೆ ಅಗತ್ಯ ಇರುವಂಥ ಐವತ್ತು ಪರ್ಸೆಂಟ್ ಹಣ, ಅಂದ್ರೆ ಹಳಿ ಹಾಕಾಕ, ಬ್ರಿಡ್ಜ್ ಕಟ್ಟಾಕ, ಮಾರ್ಗಕ್ಕೆ ಏನು ಖರ್ಚು ಬರ್ತೈತಿ ಅದ್ರಾಗ ಫಿಫ್ಟಿ ಪರ್ಸೆಂಟ್ ಕೊಡ್ಬೇಕಂತೇಳಿ ನಿಯಮ ಅದ. ಟೈರಾಡ್ ಅಂತಾರ, ಟೈರಾಡ್ ಒಪ್ಪಂದ.